ನಮಸ್ತೆ friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಹಟ್ಕೆ ಮಾಡೋಣ ಅಂತ ಇದ್ದೀನಿ. ಅದೇನಂದರೆ, ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ ನಂತರ ಇವತ್ತಿನ ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಾ ಇದೆ. ಸೊ ಇವತ್ತಿನಿಂದ ಈ ಸ್ವಲ್ಪ ಸ್ವಲ್ಪದಿಂದ ಈ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ನೋಡೋಣ ಯಾವ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ನನ್ನ family members, YouTube family members ಕಡೆಯಿಂದ ಅಂತ ನೋಡೋಣ. ಸೊ ಇವತ್ತಿನ ಟಾಪಿಕ್ ಬಂದು ನಾಣ್ಯಗಳು, ಅಂದರೆ ಕರೆನ್ಸಿ. ಈಗ ನಮ್ಮ ಒಂದು ದೇಶದಲ್ಲಿ ಹೊಸ ಹೊಸ ಮಿಂಟ್ ಅಂತಂತಾರೆ, ನಾಣ್ಯಗಳು, Coins ಎಲ್ಲ ಬಿಡುಗಡೆ ಮಾಡಿದೆ ನಮ್ಮ ಗೌರ್ಮೆಂಟ್. ಇದೆಲ್ಲ ಗೊತ್ತಿರುವಂಥ ವಿಷಯನೇ. 1 rupee, 2 rupee, 5 rupee, 10 rupee, 20 rupee, ಈ ಒಂದು ಎಲ್ಲದಕ್ಕೂ Coins ಬಿಡುಗಡೆ ಮಾಡಲಾಗಿದೆ ಅಲ್ವಾ? ಈ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಏನು ಡಿಸ್ಕಸ್ ಮಾಡಬೇಕು ಅಂತ ಇದ್ದೀನಿ ಅಂದರೆ, ಎಷ್ಟರ ಮಟ್ಟಿಗೆ ಸಮಂಜಸ ಈ ರೀತಿ Coins ಬಿಡುಗಡೆ ಮಾಡಿದ್ದು. Coins ಬಿಡುಗಡೆ ಮಾಡೋದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ. ಓಕೆ, ಒಂದು ರೀತಿಯಿಂದ ಇದು ಒಳ್ಳೆಯದೇ, because paper ಎಲ್ಲ ಸೇವ್ ಆಗುತ್ತೆ. ಸೊ Coinsಗೆ ತುಂಬ ಡ್ಯೂರೇಬಿಲಿಟಿ, ತುಂಬ ವರ್ಷಗಳ ಕಾಲ ಅದು ಹಾಗೆ ಇರುತ್ತೆ, ಅದೆಲ್ಲ ಗೊತ್ತಿರೋಂಥ ವಿಷಯನೇ. But I am very very ಒಂಥರ ವರಿಡ್ ಅಬೌಟ್, ಅಥವಾ ನಾನು ಏನು ಅನ್ಬೇಕು ಅದಕ್ಕೆ, ತುಂಬಾ ಒಂದು ರೀತಿ ಆಶ್ಚರ್ಯ ಆಗುತ್ತೆ ಯಾಕೆ ಈ ರೀತಿ ಮಾಡಿದ್ರು ಅಂತ. ಅದೇನು ಅಂದರೆ, 1 rupee coin, 2 rupee coin, 5 rupee coin, 10 rupee coin, 20 rupee coin and even 50 rupee coin ಕೂಡ ಇದೆ. 100 ರುಪಿ ಕಾಯಿನ್ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀನಿ. 200 ರುಪಿ ಕಾಯಿನ್ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ 100 ರುಪಿ, 200 ರುಪಿ ನಾನು ನೋಡಿಲ್ಲ. 50 ರುಪೀಸ್ ಕೂಡ ರೇರ್ಲಿ ನಾನು ನೋಡಿಲ್ಲ ಅಂತ ಅನ್ಕೋತೀನಿ. ಈ ಒಂದು Coins ಎಲ್ಲ ಶೇಪ್ಸ್, ಸೈಜಸ್ ಸೇಮ್ ಇದೆ. ಈ ರೀತಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸಮಂಜಸ ನಮ್ಮ ಗೌರ್ಮೆಂಟ್ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಅಲ್ಲಿ ಎಲ್ಲ ಡಿಸ್ಕಷನ್ ಮಾಡುವಂತಹ ವ್ಯಕ್ತಿಗಳು ಈ ವಿಚಾರದ ಬಗ್ಗೆ ಎಲ್ಲ reputed and they are very intelligent persons ಅಂತಲೇ ಗೊತ್ತೇ, ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಬಟ್ ಈ ರೀತಿ Coins ಏನಾಗುತ್ತೆ ಅಂದರೆ, ನಾವು ಯಂಗ್ಸ್ಟರ್ಸ್ ಓಕೆ, ನಾವು ನೋಡ್ತೀವಿ, ಅದನ್ನ ರೀಡ್ ಔಟ್ ಮಾಡ್ತೀವಿ, ಮೇಕ್ಔಟ್ ಮಾಡ್ತೀವಿ, ನಾವು ಅದನ್ನ ಚಲಾವಣೆ ನಡೆಸ್ತೀವಿ. But what about the senior citizens? ತುಂಬ ಏಜ್ ಆಗಿರುವಂತಹ ವ್ಯಕ್ತಿಗಳು, ಹೆಣ್ಮಕ್ಳೇ ಆಗಿರ್ಬೋದು, ಗಂಡ್ಮಕ್ಳೇ ಆಗಿರ್ಬೋದು, ಅವ್ರ ಗತಿ ಏನು ಅನ್ನೋದು ನನಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್. ಅದು ತುಂಬ ಪುಟ್ಟ ಮಕ್ಕಳು, ಒಂದು 5 ಇಯರ್ಸ್, 6 ಇಯರ್ಸ್ ಮಕ್ಕಳು, ಇನ್ನೂ ಅಕ್ಷರ ಜ್ಞಾನ ಇರಲ್ಲ ಅಂತಹ ಮಕ್ಕಳು. ಆ್ಯಂಡ್ then blind, ದಿವ್ಯಾಂಗರು, ಕಣ್ಣಿನ ದೃಷ್ಟಿ ಇಲ್ಲದೆ ಇರುವಂತಹ ವ್ಯಕ್ತಿಗಳು, ಅವರಿಗೆ GPay ಕೂಡ problem, whatever the online payment ಮಾಡ್ತೀವಲ್ಲ ಅದು ಕೂಡ ಆಗಲ್ಲ ಅಂಧರಿಗೆ. ಈ ರೀತಿ Coins ಇಂದ ಏನಾಗುತ್ತೆ ಅಂದರೆ, ಅಟ್ಲೀಸ್ಟ್ ಅವ್ರ ಶೇಪ್ ಅದು ನೋಡಿ ಅದನ್ನ ಚಲಾವಣೆ ಮಾಡಬಹುದಾಗಿತ್ತು. ಓಕೆ, ಎಲ್ಲರಿಗೂ ಇನ್ನೊಬ್ಬರ ಒಂದು ಹೆಲ್ಪ್ ಇರಲ್ಲ. ಕೆಲವರೆಲ್ಲ ತಾವೇ ಒಬ್ಬರೇ ಅಂತ ಹೋಗಿ ಬರುವಂತಹ ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ ಅಂಧರು, ಬ್ಲೈಂಡ್ ಪೀಪಲ್. ಅವ್ರ ಗತಿ ಏನು? ಅವ್ರು ಯಾವ ರೀತಿ ಅದನ್ನ ಒಂದು ಕಂಡು ಹಿಡಿಬೇಕು? 10 ರುಪೀಸ್ ಕಾಯಿನ್ ಯಾವುದು, 20 ರುಪೀಸ್ ಕಾಯಿನ್ ಯಾವುದು, 1 ರುಪಿ ಕಾಯಿನ್ ಯಾವುದು, 2 ರುಪಿ ಕಾಯಿನ್ ಯಾವುದು ಅಂತ ಕೆಲವೊಮ್ಮೆ ನಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಜಸ್ಟ್ ಹಿಂಗೆ ನೋಡಿ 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 ಕೊಡಬೇಕು.
ಯಂಗ್ಸ್ಟರ್ಸ್ಗೆ ಆ ರೀತಿ ಪ್ರಾಬ್ಲಮ್ ಆಗಿರ್ಬೇಕಾದ್ರೆ what about the age old persons, what about the blind people, what about very small young kids? ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಈ ವಿಚಾರ ನಾನು ಏನಕ್ಕೋಸ್ಕರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ತಂದೆ ತಾಯಿ, ನನ್ನ ಅಜ್ಜಿ ತಾತಂದ್ರ ಕಾಲದಲ್ಲಿ Coins ಕೂಡ ಇತ್ತು. ಆ ಟೈಮ್ ಕೂಡ Coins ಇತ್ತು. 5 ಪೈಸಾ ಕಾಯಿನ್ ನಮ್ಮ ಮಮ್ಮಿ ಹೇಳ್ತಾರೆ, ನಮ್ಮ ಡ್ಯಾಡಿ ಕೂಡ ಹೇಳ್ತಾ ಇದ್ರು, 1 paisa coin, 2 paisa coin, 3 paisa coin, 5 paisa coin, 10 paisa coin, 20 paisa coin ಎಲ್ಲ ಇರ್ತಿತ್ತು. ಬಟ್ ಅದು ಅಂಥ ಒಂದು ಸ್ಟಾರ್ಟಿಂಗ್ ನಾಣ್ಯಗಳೇ ಆಗಿದ್ರು ಕೂಡ 1 ಪೈಸಾ ಅದು ಸ್ಟಾರ್ಟಿಂಗ್, ಓಕೆ, ಸ್ಟಾರ್ಟಿಂಗ್ ಡಿನಾಮಿನೇಷನ್ ಏನು ಬರುತ್ತೆ ಸ್ಟಾರ್ಟಿಂಗ್ ತಾನೆ, ಅದು ಕೂಡ ಶೇಪ್ಸ್ ವೇರಿಯೇಷನ್ ಇರ್ತಾ ಇತ್ತು. ಈವನ್ ಅಂಧರು ಕೂಡ ಚೆನ್ನಾಗಿ ಕರೆಕ್ಟಾಗಿ ಅದನ್ನ ಮೇಕ್ಔಟ್ ಮಾಡಿ ಅವ್ರು ಚಲಾವಣೆ ಮಾಡ್ತಾ ಇದ್ರು. 1 ಪೈಸಾ ಕಾಯಿನ್ ಶೇಪ್ ಬೇರೆ, 2 ಪೈಸಾ ಕಾಯಿನ್ ಶೇಪ್ ಬೇರೆ, 3 ಪೈಸಾ ಕಾಯಿನ್ ಶೇಪ್ ಬೇರೆ, 5 ಪೈಸಾ ಕಾಯಿನ್ ಶೇಪ್ ಬೇರೆ, 10 ಪೈಸಾ ಕಾಯಿನ್, 20 ಪೈಸಾ ಕಾಯಿನ್, ಈ ರೀತಿ ಶೇಪ್ಸ್ ಬೇರೆ ಬೇರೆ ಮಾಡ್ತಾ ಇದ್ದಾಗ at least age old people and blind people, ಎಲ್ಲರಿಗೂ ಎಜುಕೇಶನ್ ಇರಲ್ಲ, ಅವರು ಕೂಡ ಯಾವ ರೀತಿ ಓದಬೇಕು ಅವರು ಅದನ್ನ ಈಗಿರುವಂಥ Coins. ಬಟ್ ಹಳೆ ಕಾಲದಲ್ಲಿ ಇದೆಲ್ಲ ಅವ್ರ ಶೇಪ್ಗಳು ನೋಡ್ಕೊಂಡೆ ಅವ್ರು ಕಂಡುಹಿಡಿದು ಬಿಡ್ತಾ ಇದ್ರಂತೆ, ಇಷ್ಟೇ ಪೈಸಾ ಕಾಯಿನ್ ಅಂತ. ಸೊ ಈಸಿಯಾಗಿ ಮೋಸನೂ ಆಗಲ್ಲ, ಯಾರಿಗೂ ಕೂಡ ಕನ್ಫ್ಯೂಷನ್ ಕೂಡ ಇರಲ್ಲ. ಸೊ ಆ ರೀತಿ ಮಾಡಬಹುದಾಗಿತ್ತು. ಅಟ್ಲೀಸ್ಟ್ 20 ರುಪೀಸ್, 10 ರುಪೀಸ್ ಅದೆಲ್ಲ. 1 rupee coin same, 2 rupee coin same, 20 rupees coin same size, same shape. 10 rupees coin, 20 rupees coin, 5 rupees coin ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. But what is the use 5 rupees coin? ಅದೊಂದು ಸ್ವಲ್ಪ ಚಿಕ್ಕದಾಗಿದ್ದಾರೆ. ಬಟ್ ಅಂಧರಿಗೆ ಎಲ್ಲ ತುಂಬ ಕಷ್ಟ, ಏಜ್ ಓಲ್ಡ್ ಪೀಪಲ್ಗೂ ತುಂಬ ಕಷ್ಟ, ಆ್ಯಂಡ್ ಸ್ವಲ್ಪ ಇಲ್ಲಿಟ್ರೇಟ್ ಪೀಪಲ್ಗೂ ತುಂಬಾನೇ ಕಷ್ಟ. ಸೊ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ರೀತಿ ಮಾಡುವ ಬದಲು ಗೌರ್ಮೆಂಟ್ ಅಟ್ಲೀಸ್ಟ್ ಅವರು ಶೇಪ್ಸ್ನ ಚೇಂಜ್ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ same size coins, same shaped coins ಮಾಡಿದ್ದು ಗೌರ್ಮೆಂಟ್ ಒಳ್ಳೇದಾ, ಅಥವಾ ನಿಮ್ಮ ಅನಿಸಿಕೆನ ನೀವು ಓಪನ್ ಅಪ್ ಆಗಿ ಹೇಳ್ಬೋದು ಕಾಮೆಂಟ್ ಸೆಕ್ಷನಲ್ಲಿ ಬಂದು. ಅಥವಾ ಹಳೆ ಕಾಲದಲ್ಲಿದ್ದಂತೆ ಈಚ್ ಕಾಯಿನ್ಗೆ ಸ್ವಲ್ಪ ಶೇಪ್ಸ್ ಚೇಂಜ್ ಮಾಡ್ಬೋದಾಗಿತ್ತು ಅಲ್ವಾ, ಶೇಪ್ ಅಂಡ್ ಸೈಜ್ ಚೇಂಜ್ ಮಾಡ್ಬೋದಾಗಿತ್ತು, ಅದು ಒಳ್ಳೇದಿತ್ತು ಅಂತ ನಿಮಗನ್ಸುತ್ತಾ ಅಂತ you are open up to discuss this matter in the comment section. So ಇದೊಂದು ಸಂಬಂಧಪಟ್ಟ ಅಧಿಕಾರಿಗಳೇ ಆಗಿರ್ಬೋದು ಅಥವಾ ಗೌರ್ಮೆಂಟೇ ಆಗಿರ್ಬೋದು, ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ನೀವು ತಿಳಿಸ್ಬೋದು ಧಾರಾಳವಾಗಿ ಕಾಮೆಂಟ್ ಸೆಕ್ಷನ್ ಬಂದು. ಸೊ ಈ ರೀತಿ ಹೇಳ್ತಾ ಇವತ್ತಿನ ಒಂದು ಪುಟ್ಟ ಟಾಪಿಕ್ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಹೇಳಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ರೆಮಿಡಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಮಿಡಿ ಬಂದು ತುಂಬ ಒಳ್ಳೆ ರೆಮಿಡಿ ಇದು, ತುಂಬ ಒಳ್ಳೆಯದು ಹೇರ್ಸ್ಗೆ ಆಗಿರ್ಬೋದು ಆ್ಯಂಡ್ ತುಂಬ ಒಳ್ಳೆಯ ಒಂದು ಬೆನಿಫಿಟ್ ಕೊಡುತ್ತೆ. ತುಂಬ ಹೇರ್ ಉದ್ದವಾಗಿ ಬೆಳೆಯುತ್ತೆ, ಬಿಳಿ ಕೂದಲು ಇರಲ್ಲ, ಆ್ಯಂಡ್ ಕೂದಲಲ್ಲಿ ಇಚಿಂಗ್ ಇರುತ್ತೆ, ಇನ್ಫೆಕ್ಷನ್ ಆಗಿರುತ್ತೆ, ಆ್ಯಂಡ್ ಬಿಳಿ ಕೂದಲು ಇರುತ್ತೆ as I told you, and ಕೂದಲು ತುಂಬ ಉದುರೋ ಸಮಸ್ಯೆ ಇರುತ್ತೆ. ಇದೆಲ್ಲ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಸೊ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ವಿತ್ that small discussion. ಈ ಎರಡು ಬಗ್ಗೆನೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಸೆಕ್ಷನ್ ಬಂದು ಕಳಿಸಿ. ಹಾಗೂ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ರೆಮಿಡಿ ಮಾಡೋಕ್ಕೆ ನನಗೆ ಬೇಕಾಗಿರೋದು ಬಿಸಾಡುವಂತಹ ದಾಳಿಂಬೆ ಹಣ್ಣಿನ ಸಿಪ್ಪೆ. ಎಸ್ ಫ್ರೆಂಡ್ಸ್, ನಾವೇನು ದಾಳಿಂಬೆ ಹಣ್ಣನ್ನು ಸುಲಿದು ಆ ಸಿಪ್ಪೆನ ಬಿಸಾಕ್ಬಿಡ್ತೀವಲ್ಲ, ಅದನ್ನ ವಾಶ್ ಮಾಡಿಕೊಂಡು ಈ ರೀತಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದಕ್ಕೆ ನಾನು ವರ್ಜಿನ್ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ವರ್ಜಿನ್ ಕೊಕೊನಟ್ ಆಯಿಲ್ ಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವ ಒಂದು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ತಗೊಳ್ಳಿ, ಅದು ಬಿಟ್ಟು ಬೇರೆ ಯೂಸ್ ಮಾಡಬೇಡಿ. ಪ್ಯೂರ್ ಕೊಕೊನಟ್ ಆಯಿಲ್ ಹಾಕಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ಕೂದಲು ಲೆಂತ್ ಮೇಲೆ ಡಿಪೆಂಡು. ನಾನು ಒಂದು ದಾಳಿಂಬೆ ಹಣ್ಣಿನ ಸಿಪ್ಪೆ, ಸಂಪೂರ್ಣ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಕೊಬ್ಬರಿ ಎಣ್ಣೆ. ಸ್ವಲ್ಪ ಇದು ಗ್ರೈಂಡ್ ಆಗೋಕ್ಕೆ ಬ್ಲೆಂಡ್ ಆಗಬೇಕಲ್ಲ, ಒಂದು 1/4 ಗ್ಲಾಸಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ನೋಡಿ, ನಾನು ಬ್ಲೆಂಡ್ ಮಾಡಿಕೊಂಡು ಫೈನಲ್ ಪೇಸ್ಟಾಗಿ ಮಾಡ್ಕೊಂಬಂದಿದ್ದೀನಿ. ಈ ರೀತಿ ಇದು ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸಖತ್ತಾಗಿರುವಂತಹ ಟೆಕ್ಸ್ಚರ್ ಸಿಕ್ಕಿದೆ. ಇಷ್ಟೇ ಫ್ರೆಂಡ್ಸ್, ಇದಕ್ಕಿನ್ನೇನೂ ಇಲ್ಲ, ಮನೇಲೇ ಸಿಗುವಂತಹ ವಸ್ತುಗಳು. ಓಕೆ, ಈ ರೀತಿ ಮಾಡಿಕೊಂಡು ಈಗ ನಾನು ನಿಮಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ, ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. Be with me, keep on watching, supporting.
ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ತುಂಬ ಈಸಿಯಾಗಿ, ತುಂಬ ಪುಟ್ಟ ಇನ್ವೆಸ್ಟ್ಮೆಂಟ್, ಮನೆಯಲ್ಲಿ ಇರುವಂತಹ ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ನೀವು ಯೂಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ.
ಈಗ ಹಚ್ಕೊಳ್ತಾ ಇದ್ದೀನಿ, ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋಣ. ಹಚ್ಕೋತಾ ಹಚ್ಕೋತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ. ಓಕೆ, ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲದ ಈ ಒಂದು ಹೇರ್ ಪ್ಯಾಕ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಲ್ಲ, ಇದು ಕೂದಲಿಗೆ ಒಳ್ಳೆಯ ಒಂದು ಗ್ರೋತ್ಗೋಸ್ಕರ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ಹೇರ್ ಪ್ಯಾಕ್ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗೋದಲ್ಲದೆ ಡ್ಯಾಂಡ್ರಫ್ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಆ್ಯಂಡ್ ಇದು ಕೂದಲನ್ನು ಉದ್ದವಾಗಿ ಬೆಳೆಯೋದಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಹೇರ್ ಗ್ರೋತ್ಗೆ ತುಂಬ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ ಈ ಒಂದು hair pack. So hair growth ಅಷ್ಟೇ ಅಲ್ಲದೆ ಡ್ಯಾಂಡ್ರಫ್ ದೂರ ಮಾಡೋದಲ್ಲದೆ ಹೊಸ ಕೂದಲಿನ ಬೆಳವಣಿಗೆಗೂ ಕೂಡ ಈ ಒಂದು ಹೇರ್ ಪ್ಯಾಕ್ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಇದರಲ್ಲಿ ನಾವು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ. ಸೊ ಹೈಡ್ರೇಟ್ ಆಗಿ ಮಾಯಿಶ್ಚರೈಸ್ ಆಗಿ ಇಡುತ್ತೆ ನಮ್ಮ ಕೂದಲು, ಹಾಗೂ ಬುರುಡೆಗೆ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಸೊ ಹೈಡ್ರೇಟ್ ಆಗಿ ಇಟ್ಟು ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಕೂದಲನ್ನ ಲಸ್ಟ್ರಸ್ ಅನ್ನಾಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿ ಈ ಒಂದು ಹೇರ್ ಪ್ಯಾಕ್. ಇದು ಕೂದಲಲ್ಲಿ ಒಂದು 20 to 30 minutes ಇಟ್ಕೊಂಡ್ಬಿಟ್ರೆ ಸಾಕೇ ಸಾಕು, ನಿಮಗೆ ಕೂದಲಿಗೆ ಒಳ್ಳೆಯ ಒಂದು ಪ್ರಾಪರ್ಟಿ ಸಿಗುತ್ತೆ ಹಾಗೂ ಬೆನಿಫಿಷಿಯರಿ ಆಗಿರುವಂಥ ರಿಸಲ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್.
ಸೆನ್ಸಿಟಿವ್ ಆಗಿರುವಂತಹ ಸ್ಕಿನ್ ಇದ್ದವರು ಇದನ್ನ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಾದ ನಂತರ ಯೂಸ್ ಮಾಡೋದು ಒಳ್ಳೆಯದು ಅಂತ ನಾನು ಇನ್ಸಿಸ್ಟ್ ಮಾಡ್ತೀನಿ. ಕೂದಲಿಗಷ್ಟೇ ಅಲ್ಲದೆ ನಿಮ್ಮ ಸ್ಕಿನ್ ಮೇಲೆ ಎಲ್ಲಾದರೂ ಕೈಗಳ ಮೇಲೆ ಹಚ್ಕೊಂಡು ನಿಮ್ಗೆ ಯಾವುದೇ ರೀತಿ ಇರಿಟೇಷನ್ ಆಗದೆ ಹೋದರೆ ಇದನ್ನ ನೀವು ಹಚ್ಕೋಬಹುದು. ಇಲ್ಲ ನಮಗೆ ಪರವಾಗಿಲ್ಲ ಆಗ್ಬರುತ್ತೆ ಅಂತ ಅನ್ನೋರು ನನ್ನ ರೀತಿ ಡೈರೆಕ್ಟಾಗಿ ಹಚ್ಕೋಬೋದು. ನಾನಂತೂ ಯಾವುದೇ ರೀತಿ ಪ್ಯಾಚ್ ಟೆಸ್ಟ್ ಮಾಡಿಲ್ಲ, ಡೈರೆಕ್ಟಾಗಿ ನಿಮ್ಮ ಕಣ್ಮುಂದೆ ನಾನು ಅದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ. ಸೊ ಈ ರೀತಿ ನಾನು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ಅದಾದ ನಂತರ ನೀವು ನಾರ್ಮಲ್ ಶ್ಯಾಂಪು ಯೂಸ್ ಮಾಡಿ ಮೈಲ್ಡ್ ಆಗಿರೋಂಥ ವಾರ್ಮ್ ವಾಟ್ರಿಂದ ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ನಾನು ನನ್ನ ಹೇರ್ ವಾಶ್ ಮಾಡ್ಕೊಂಡು ಬಂದು ನಿಮ್ಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi Purpose channel. Don't forget to subscribe. Keep on supporting. Be with me. ಮತ್ತೆ ಬರ್ತೀನಿ. ನೋಡ್ಕೊಂಬಂದಲ್ಲ, ಅಪ್ಲೈ ಮಾಡೋದು ಕೂಡ ಇಷ್ಟು ಈಸಿ. ಈ ರೀತಿ ನೀವು ಮಾಡಿಕೊಂಡು, ನಾನು ಆವಾಗಲೇ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಕೂಡ ಮಾಡಿದ್ದೀನಿ. You can see my hairs ಹೇಗಿದೆ ಅಲ್ವಾ? ಚೆನ್ನಾಗಿ ಕಾಣ್ತಿದ್ಯಾ? ಸೊ ಅಷ್ಟೇ ಹೆಲ್ದಿಯಾಗಿ ಕಾಣ್ತಾ ಇದೆ, ಅಷ್ಟು ಶೈನಿಯಾಗಿ ಕಾಣ್ತಾ ಇದೆ ನನ್ನ ಹೇರ್ಸ್. You can see ನೋಡಿ, ಒಂದು ಕೂಡ ಕೂದಲು ಉದುರ್ತಾ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ಕೂದಲು. ಸೊ ನೀವು ಇದೇ ರೀತಿ ನೀವು ಮಾಡ್ಕೊಳ್ಳಿ, ನನಗೆ ಬಂದು ತಿಳಿಸಿ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಕ್ತು ಅಂತ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care. Love you all. Bye.